ನೋಡಿ ಫ್ರೆಂಡ್ಸ, ನಾನು ಚಟ್ನಿ ಮಾಡಾಕತ್ತೀನಿ. ಇವತ್ತು ಚಟ್ನಿ ಮಾಡೋದು ಹೇಗಿದೆ, ಹೇಗೆ ಹೆಂಗೆ ಮಾಡ್ಬೇಕಂತ ಬನ್ನಿ ನೋಡ್ಕೊಂಡು ಬರೋಣ. ನೋಡಿ, ಇದು ಚಟ್ನಿ ಹಸಿ ಮೆಣಸಿನ್ಕಾಯಿ ಚಟ್ನಿನ ಹ್ಯಾಂಗೆ ಮಾಡೋದಂತ ಎಷ್ಟು ಚಲೋ ಆಗಿದೆ ನೋಡಿ. ಎಷ್ಟು ತಿನ್ನೋಕೆ ಭಾಳ ಟೇಸ್ಟ್ ಆಗುತ್ತೆ ಮತ್ತು ಖಾರ ಹತ್ತಲ್ಲ ಈ ಥರ ಹುರ್ಕೊಂಡು ಚಟ್ನಿ ಮಾಡೋದಂದರೆ. ಬನ್ನಿ ಫ್ರೆಂಡ್ಸ, ಚಟ್ನಿ ಹ್ಯಾಂಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಹಲೋ ಫ್ರೆಂಡ್ಸ, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಸಂಜೆ ಮಾಡಿ ಲಾಕ್ನ ಸ್ಟಾರ್ಟ್ ಮಾಡಿ ನೋಡಿ. ಬನ್ನಿ, ಇವತ್ತು ಈ ಲಾಕ್ನ ಸ್ಟಾರ್ಟ್ ಮಾಡೋಣ. ಈಗ ಹೊಲ್ದಾಗಿನ ಬಂದು ಕಿಸಿ ಎಲ್ಲ ದೀಪ ಹಚ್ಕಿಸಿಂದ ಎಲ್ಲ ಈಗ ಸಂಜೆ ಮಾಡಿ ಅಡುಗೆ ಮಾಡ್ಬೇಕಂತ ಮಾಡೀನಿ. ಹಾಲು ಒಂದು ಕಾಸಿ ಇಟ್ಟೀನಿ ಹೊರಗೆ, ಒಲೆ ಮ್ಯಾಲೆ ಹಾಲು ಕಾಸಿನಿ. ಇಲ್ಲಿ ನೋಡಿ, ಹಾಲು ಕಾಸಿ ಇಲ್ಲಿ ಇಟ್ಟಿದ್ದೀನಿ. ಈಗ ನಾನು ಸಂಜೆ ಮಾಡಿ ಏನು ಅಡುಗೆ ಮಾಡ್ಬೇಕಂದ್ರೆ ಚಟ್ನಿ ಮಾಡ್ಬೇಕಂತ ಮಾಡೀನಿ. ಇಲ್ಲಿ ನೋಡಿ, ಶೇಂಗಾ ಮತ್ತು ಇಲ್ಲಿ ಮೆಣಸಿನ್ಕಾಯಿ ಮತ್ತು ಇಲ್ಲಿ ಬೆಳ್ಳುಳ್ಳಿ ಮತ್ತು ಇದು ಕೊತ್ತಂಬರಿ ಹಾಕ್ಬೇಕಾ ಅಂದರೆ ಕೊತ್ತಂಬರಿ ಇಲ್ಲದ ಕಿಶಿನ್ ಇಷ್ಟೇ ಮೂರು ಐಟಮ್ ಹಾಕಿಸಿ ನಾನು ಚಟ್ನಿ ಮಾಡ್ತೀನಿ. ಮತ್ತು ಇಲ್ಲಿ ಉಸುಳಿ ಮಾಡಿ ನೋಡಿ, ಬಿಸಿ ಬಿಸಿ ಅಂತ ಉಸುಳಿ ಮಾಡೀನಿ. ಉಸುಳಿ ಕೂಡ ತಿನ್ನಾಕ ಈಗ ಸಜ್ಜಿ ರೊಟ್ಟಿನ ಮಾಡ್ಬೇಕು. ಆಮೇಲೆ ಈ ಚಟ್ನಿ ಮಾಡ್ಕಿಸಿ ಆಮೇಲೆ ರೊಟ್ಟಿ ಮಾಡ್ತೀನಿ. ಈ ಚಟ್ನಿ ಯಾವ ರೀತಿ ಮಾಡ್ಬೇಕಂದ್ರೆ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ. ಈ ಶೇಂಗಾನು ಎಲ್ಲ ಸೊಟ್ಟಿನೂ ತಕ್ಕೋಬೇಕು. ಈ ಮೊಸರು ಇರ್ಬೇಕು ಈ ಚಟ್ನಿ ಕೂಡ ಅಂದರೆ ಭಾಳ ಟೇಸ್ಟ್ ಆಗುತ್ತೆ. ಮೊಸರು ಈ ಚಟ್ನಿ ಭಾಳ ಚಲೋ ಬಾಯಾಗಂದರೆ ಮಸ್ತ್ ಆಗುತ್ತೆ. ತಿನ್ನೋರು ಭಾಳ ಇಷ್ಟಪಡ್ತಾರೆ. ನೋಡಿ, ಈ ಥರ ಎಲ್ಲ ಸೊಟ್ಟಿ ತಕ್ಕೋಬೇಕು. ಮತ್ತು ಇದನ್ನು ತೊಳ್ಕೊತೀನಿ. ಮೆಣಸಿನ್ಕಾಯಿ ತೊಳೆದು ಕಿಸಿ ಇದರೆಲ್ಲ ಮುರ್ಕೋಬೇಕು. ಅಂದರೆ ನಮ್ಮ ಮನ್ಯಾಗ ಫ್ರಿಜ್ ಇಲ್ಲ, ಅದ್ರ ಸಲ್ಯಾಗ ಒಂದು ತುಸು ಒಣಗಿದೆ ಮೆಣಸಿನ್ಕಾಯಿನ ಕ್ಯಾರಿ ಬ್ಯಾಗ್ ಒಳಗೆ ಹಾಕಿಟ್ಟೀನಿ. ಅಂದ್ರೂ 2-3 ದಿನ ಆಯಿತು. ಮೆಣಸಿನ್ಕಾಯಿ ನೋಡಿ ಒಂದು ಹಣ್ಣಾಗಿದೆ, ಎಲ್ಲ ಒಣಗಿದೆ. ಹೊಲ್ದಾಗ ಹಾಕಿಲ್ಲ, ಹಾಕಿದ ಆಗ್ಯಾದ ಮೆಣಸಿನ್ಕಾಯಿನ. ಇದು ಸಂಜೆ ಮಾಡಿ ನಿಮ್ಗೆ ಕೂಡ ಶೇರ್ ಮಾಡೋದಾಯಿತು ಮತ್ತು ಚಟ್ನಿ ಮಾಡೋದಾಯ್ತು. ಕಿಸಿ ಇವತ್ತು ನಾನು ಸಂಜೆ ಮಾಡಿ ಲಾಗ್ನ ಸ್ಟಾರ್ಟ್ ಮಾಡಿ ನಾನು. ನೋಡಿ, ಸ್ವಲ್ಪ ಎಣ್ಣೆ ಹಾಕೊಂಡು ಕಿಸಿ ಚೆನ್ನಾಗಿ ಹುರ್ಕೋಬೇಕು ಮೆಣಸಿನ್ಕಾಯಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಇದು ಚೆನ್ನಾಗಿ ಹುರಿದಂದ್ರೆ ಖಾರನ ಭಾಳ ನಮಗೆ ಮೆಣಸಿನ್ಕಾಯಿ ಚಟ್ನಿನ ಖಾರ ಹತ್ತಲ್ಲ. ನಾವು ಹುರ್ಕೊಂಡಿಲ್ಲ ಹಸಿ ಮೆಣಸಿನ್ಕಾಯಿ ಹಾಗೆ ಮಾಡಿದ್ರೆ ಭಾಳ ಖಾರ ಹತ್ತಾವ. ಎಣ್ಣೆಯಾಗೆಲ್ಲ ಸುಳಿತಾವಲ್ಲ, ಅದ್ರ ಸಲ ಖಾರ ಹತ್ತಲ್ಲ.
ಇನ್ನೊಂದು ಸ್ವಲ್ಪ ಸುಡಿಬೇಕಾ ನೋಡಿ ಫ್ರೆಂಡ್ಸ್. ಇದು ಹ್ಯಾಂಗೆ ಹುರ್ಕೊಂಡು ನೋಡಿ, ಈ ಥರನ ಹುರ್ಕೋಬೇಕಾ. ಈಗ ಬಂದ್ ಮಾಡ್ತಾಯಿದ್ದೀನಿ ನೋಡಿ. ಬಾಗಿಲು ಹಾಲ್ತೀನಿ. ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಹಾಕೊಂಡು ಈ ಶೇಂಗಾ ಅದೆಲ್ಲ ಸೊಟ್ಟಿ ತಗೊಂಡಿನಿ ನೋಡಿ. ಈಗ ನಾನು ಮೊದಲ ಶೇಂಗಾನ ಕುಟ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿದ್ರೆ ಮೆಣಸಿನ್ಕಾಯಿ ಹಸಿದಿರ್ತದ, ಅದ್ರ ಸಲುವಾಗ ನಾನು ಇದ್ರ ಒಳಗೆ ಕುಟ್ತೀನಿ. ಕಲ್ಲು ಒಂದು ತರಬೇಕು ಅಂದರೆ ಮನೆ ಒಳಗೆ ನಮಗೆ ಇಡೋಕೆ ಜಾಗ ಇಲ್ಲ ನೋಡಿ. ನಾನು ಕಿಚನ್ ಇದ್ರ TV stand ಇದೆ ಇದು, ಅದ್ರ ಮೇಲೆ ಒಂದು ಫಳಿ ಇಟ್ಕಿಸಿಂದ ಒಲಿನ ಇಟ್ಟಿದ್ದೀನಿ. ಬಂದ್. ನೋಡಿ ಫ್ರೆಂಡ್ಸ್, ಈ ಥರ ಕುಟ್ಕೋತಾ ಇದ್ದೀನಿ ನೋಡಿ. ಎಷ್ಟು ಧನ ಧನ ಆವಾಜ್ ಬರಾಕತ್ತಿದೆ. ಇದು ಭಾಳ ತೆಳಗದ, ಅದ್ರ ಸಲ್ಯಾಗ ಇನ್ನೂ ಒಂದು ತಗೊಂಡು ಕುಟ್ಲಾಕ. ಇದು ದಪ್ಪಿದೆ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರನ ಕುಟ್ಕೋಬೇಕು ನೋಡಿ. ನಾನು ಈಗ ಕುಟ್ಕೊಂಡು ಇದ್ರೊಳಗೆ ತಗೋತಾ ಇದ್ದೀನಿ. ಪೌಡ್ರ್ ಗತೆ ಸ್ವಲ್ಪ ಭಾಳ ಪೌಡ್ರು ಆಗಬಾರ್ದು, ಸ್ವಲ್ಪ ದೊಡ್ಡ ದೊಡ್ಡ ಇದ್ರೆ ಚಟ್ನಿ ಭಾಳ ರುಚಿ ಆಗ್ತಾವೆ. ಈಗ ನಾನು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ, ಹುರಿದಿದ್ದ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಮತ್ತು ಉಪ್ಪು, ರುಚಿಗಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಇರಬೇಕಾಗಿದೆ ಅಂದರೆ ಭಾಳ ಟೇಸ್ಟ್ ಆಗ್ತಿದೆ. ಈಗ ಕೊತ್ತಂಬರಿ ಇಲ್ಲ, ಈಗೇನು ಹೊಲ್ದಾಗೂ ಹಾಕಿಲ್ಲ, ಹಾಕಿದ್ದೆಲ್ಲ ಆಗ್ಯಾದ ಕೊತ್ತಂಬರಿನ. ನೋಡಿ ಫ್ರೆಂಡ್ಸ್, ಇದು ಕುಟ್ಕೊಂಡಿನಿ ನೋಡಿ. ಈಗ ನಾನು ಶೇಂಗಾ ಹಿಂಡಿನ ಹಾಕೋತಾ ಇದ್ದೀನಿ ನೋಡಿ.
ಈಗ ಟೈಮ್ ಅಂದರೆ 7 ಗಂಟೆ ಆಗಿದೆ, 7:30. ಈಗ ನಾನು ಈಗ ರೊಟ್ಟಿ ಮಾಡ್ಬೇಕು. ಈ ಥರನ ಕುಟ್ಕೋಬೇಕೆಲ್ಲ ಮಿಕ್ಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಚಟ್ನಿ ಅಂತ ರೆಡಿ ಆಗಿದೆ. ನೋಡಿ, ಚಟ್ನಿ ಹಂಗಾಗಿಂದ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಅಂದರೆ ಭಾಳ ಖಾರ ಹತ್ತಲ್ಲ. ಮೊದಲು ನಾನು ಮೆಣಸಿನ್ಕಾಯಿನೂ ಹುರ್ಕೊಂಡಿನಿ. ನೋಡಿ ಹ್ಯಾಂಗೆ ಪಿಂಡ ಆಗಿದೆ ನೋಡಿ ಚಟ್ನಿನ. ನೋಡಿ ಫ್ರೆಂಡ್ಸ, ಈಗ ಒಲೆ ಮೇಲೆ ಹಂಚಿಟ್ಟಿನಿ. ಹಂಚದ ಮೇಲೆ ಸ್ವಲ್ಪ ಕುಟ್ಟಿದಂಥ ಚಟ್ನಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಹುರ್ಕೋಬೇಕಾ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ. ಎಣ್ಣೆಯಾಗ ಹುರಿದಂದ್ರೆ ಖಾರ ಹತ್ತಲ್ಲ, ಸ್ವಲ್ಪ ಎಣ್ಣೆಯಾಗೆ ಹುರ್ಕೋಬೇಕು. ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಅದ್ರ ಕೂಡ ಮೊಸರು ಹಾಕಿ ತಿಂದಂದರೆ ಭಾಳ ರುಚಿ ಆಗ್ತಾವೆ ಫ್ರೆಂಡ್ಸ್. ಮೊಸರು ಇದೆ, ಅದ್ರ ಸಲ್ಯಾಗ ನಾನು ಈ ಚಂಜಿ ಮಾಡಿ ಮಾಡಿ ನೋಡಿ ಮೊಸರು ಕೂಡ ತಿನ್ಲಾಕ. ಮುಂಜಾನೆ ಮಾಡ್ಬೇಕಂದ್ರೆ ಭಾಳ ಟೈಮ್ ಇರಲ್ಲ, ಹುಡುಗರಿಗೆ ಸಾಲಿಗೆ ಕಳಿಸ್ಬೇಕು, ಮತ್ತು ಎಲ್ಲ ಕೆಲಸ ನಾವು ಒಬ್ಬಾಕಿನೇ ಮಾಡಬೇಕಲ್ಲ. ಅದ್ರ ಸಲ್ಯಾಗ ನನಗೆ ಟೈಮ್ ಸಿಗಲಿಲ್ಲ. ಅದ್ರ ಸಲ್ಯಾಗ ನಾನು ಚಂಜಿ ಮಾಡಿನ ಮಾಡಾಕತ್ತೀನಿ. ಉಸುಳಿ ಅದು ಮಾಡಿನಲ್ಲ, ಅದ್ರ ಮುಕ್ಣಿ ಉಸುಳಿ ಕೂಡ ಅಂಕ ಆರುಷನ್ ನಮ್ಮ ಆರುಷನ್ ಭಾಳ ಕಾಡಿಸ್ತಾನ, ಹೊರಗೆ ಹೋಗುದು ಹೊರಗೆ ಬರುದು. ಹಾಂ, ಹಾಯ್ ಮಾಡು ಆರುಷ್ ಇಲ್ಲಿ. ಹಾಂ, ಬರ್ರಿ, ಹಾಯ್ ಹಾಯ್ ಕರ್. ಸ್ವಲ್ಪ ಎಣ್ಣೆ ಕಡಿಮೆ ಆಗಿದೆ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ, ಚಟ್ನಿ ಮಾತ್ರ ರೆಡಿಯಾಗಿದೆ. ತಕ್ಕೋತಾ ಇದ್ದೀನಿ ನೋಡಿ.
ಈ ಥರ ಚಟ್ನಿ ನೀವು ಮಾಡ್ಕೊಳ್ಳಿ, ಹಸಿ ಮೆಣಸಿನ್ಕಾಯಿ ಹಾಕಿ. ಭಾಳ ಭಾಳಷ್ಟು ಟೇಸ್ಟ್ ಇರುತ್ತೆ ಚಟ್ನಿನ. ನೋಡಿ ಫ್ರೆಂಡ್ಸ್, ನಾನು ಈಗ ರೊಟ್ಟಿ ಮಾಡಾಕ್ತೀನಿ ನೋಡಿ, ಚಟ್ನಿ ಕೂಡ ತಿನ್ಲಾಕ. ಮತ್ತು ನಮ್ಮ ಯಜಮಾನ್ರ ಇಲ್ಲಿ ನೋಡಿ ಸಮೋಸ ತೊಗೊಂಡು ಬಂದಾರ. ನಮ್ಮ ಆರುಷ, ನಮ್ಮ ಅಂಕಿತಾ, ಇದು ಸಾಸ್ ಇದೆ ಇದು. ನೋಡಿ ನಮ್ಮ ಅಂಕಿತಾ ಹ್ಯಾಂಗೆ ಕೂತಾಳ. ನಮ್ಮ ಅಂಕಿತಾ, ನಮ್ಮ ಆರುಷ್ ನೋಡಿ ಹಾಯ್ ಮಾಡ್ರಿ ಆರುಷ್. ನೋಡಿ ಹಾಯ್ ಮಾಡಾಕ್ತಾರೆ. ಸಮೋಸ ಈಗ ಸಂಜೆ ಮಾಡಿ ತೊಗೊಂಡು ಬಂದಾರ, ಅದ್ರ ಸಲುವಾಗಿ ತಿನ್ನಕತ್ತಾರ. ನಾನು ಈಗ ಸಜ್ಜಿ ರೊಟ್ಟಿ ಮಾಡಾಕತ್ತೀನಿ ನೋಡಿ. ಇಷ್ಟೊಂದು ರೊಟ್ಟಿ ಸಂಜೆ ಮಾಡಿ ಮಾಡಿದಂದ್ರೆ ಸಾಕಾಗುತ್ತೆ ನಮ್ಗೆ. ಒಲಿ ಮೇಲೆ ಮಾಡ್ತೀನಿ ನಾನು ಸಂಜೆ ಮಾಡಿ ರೊಟ್ಟಿನ. ನೋಡಿ ಫ್ರೆಂಡ್ಸ್, ಈಗ ರೊಟ್ಟಿ ಬಡಿತೀನಿ. ಸಜ್ಜಿ ಚಾಲು ತಗೊಂಡು. ನೋಡಿ ಫ್ರೆಂಡ್ಸ್, ಈ ಥರ ನಾನು ರೊಟ್ಟಿ ಮಾಡ್ತೀನಿ. ಲಟಾಶಿ ಮಾಡ್ತಾರೆ, ಅದೇ ನಾನು ಲಟಾಶಿ ಮಾಡಲ್ಲ. ಒಂದೊಂದು ಸಾರಿ ಭಾಳ ಇದ್ದಂದ್ರೆ ಲಟಾಶಿ ಮಾಡ್ತೀನಿ. ಏಯ್, ಗಪ್ಪನೆ. ಲೈಟ್ ಹಾಕಿದೆ, ಒಂದು ಸ್ವಲ್ಪ ಕತ್ತಲಿದೆ. ಇಷ್ಟೊಂದು ಲೈಟಿಂದ ಇದು ಹತ್ತಲ್ಲ, ಒಲಿ ಹೊರಗೆ ಮಾಡ್ತೀನಲ್ಲ, ಅದ್ರ ಸಲುವಾಗಿ ಕತ್ತಲಿರುತ್ತೆ ಒಂದು ತುಸು. ಚಲೋ ತಿನ್ನಿಸಿ. ಏನು ಮಾಡ್ಬೇಕಂದ್ರೆ ಕೆಳಗೆಲ್ಲ ಇದು ತೆಗಿಬೇಕು. ಇಷ್ಟುನ ತೆಗೆದು ಕಿಸಿನ ನೋಡಿ ಇದ್ರ ಮೇಲೆ ಹಿಂಗೆ ಇಡ್ಬೇಕು ನೋಡಿ. ಹಿಂಗಿಟ್ಟಂದ್ರೆ ಸಜ್ಜಿ ರೊಟ್ಟಿನ ಭಾಳ ಚಲೋ ಆಗುತ್ತೆ, ಖಡಕ್ ಆಗುತ್ತೆ. ಅದ್ರ ಸಲುವಾಗಿ ನಾನು ಕೆಳಗೆ ಹಚ್ಬೇಕು ಅಲ್ಲಿ ಉರಿ ಬಲ್ಲಿ. ಉರಿ ಹೊರಗೆ ತೆಗೆದು ಕಿಸಿನ ಅಲ್ಲಿ ಹಚ್ಬೇಕು. ಈ ಥರ ಹಚ್ಬೇಕು ಇಲ್ಲಿನ. ನಾನು ಕೈಲೇನೆ ನೀರು ಹಚ್ತೀನಿ, ಯಾರು ಭೀ ತೊಗೊಳಲ್ಲ ಹಚ್ಲಕ್ಕ ನೀರು. ನನಗೆ ರೂಢಿ ಬಿದ್ದಿದೆ, ಕೈಲೇನೆ ಹಚ್ಕೊತೀನಿ ನಾನು ನೀರು.